ಎಲ್ಲರಿಗೂ ಸಲಾಂ, ನಮಸ್ತೆ, ಗುಡ್ ಆಫ್ಟರ್ನೂನ್, ಶಾಲೋಮ್. ಯಾವ್ಯಾವ ಭಾಷೆಯಲ್ಲಿ ನಿಮ್ಮನ್ನೆಲ್ಲರೂ ನಿಮ್ಮೆಲ್ಲರನ್ನೂ ಗ್ರೀಟ್ ಮಾಡೋಕ್ಕಾಗತ್ತೋ ಆ ವರ್ಡ್ಸನ್ನು ನಾನು ಹುಡುಕ್ತಾ ಇದ್ದೀನಿ. ಇಲ್ಲಿಂದ ನಾವು ಉದ್ದೇಶಕ್ಕೆ ಮಾತಾಡೋಣ. ಓಕೆ, ಉದ್ದೇಶ ಏನಕ್ಕೆ ಈ ಮೂವಿನಲ್ಲಿ ಏನು ಮಾಡೋಕ್ಕೆ ಹೊರಟಿದ್ದೀವಿ ಅಂದರೆ, ನಾವು ಮೂವಿ ಅಂತೂ ಮಾಡಬೇಕಂತ ನಾವು ಸಿದ್ಧವಾಗಿದ್ವಿ. ಏನೋ ಒಂದು ಮೂವಿ ಮಾಡಬೇಕು, ಬಟ್ ನಾವು ಮೂವಿ ಮಾಡಿದ್ರೆ ಒಂದು ಸಂದೇಶ ಕೊಡುವಂಥದ್ದಾಗಿರಬೇಕು. ಸೊ ಫಸ್ಟ್ ನಾವು ಯೋಚನೆ ಮಾಡಿಟ್ಟಿದ್ದು ಡ್ರಗ್ಸ್ ವಿರುದ್ಧ ಮಾಡೋಣ, ಯಾಕಂದರೆ ಇದು ಸ್ವಲ್ಪ ಜಾಸ್ತಿ ಆಗ್ತಿದೆ ಈ ನಡುವೆ ಅಂತ ಅದೊಂದು ಮೈಂಡಲ್ಲಿ ಇಟ್ಕೊಂಡಿದ್ವಿ. ಆಮೇಲೆ ಏನಾಯಿತು, ನಮಗೆ ಅದು ಫೈನಲೈಸ್ ಆಗಿಲ್ಲ, ನಾವು ಮೈ ಕಾನ್ಸೆಪ್ಟ್ ಕಂಪ್ಲೀಟ್ ಆಗಿ ಬಂದಿಲ್ಲ. ಸೊ ಕಾಸ್ಟಿಂಗ್ ಕೂಡ ಅದರಲ್ಲಿ ಕರೆಕ್ಟಾಗಿ ಆ ರೀತಿಯಲ್ಲಿ ನಮಗೆ ಕೂಡಿ ಬಂದಿಲ್ಲ. ಸೊ ಅವಾಗ ನಾವೇನು ಮಾಡಿದ್ವಿ, ನಾನು ಮತ್ತು ರಾಘವ್ ಸೂರ್ಯ ಮಾತಾಡ್ತೀವಿ, ಏನೋ ಗೊತ್ತಾಗ್ತಿಲ್ಲ, ಏನೋ ನಡೀತಿಲ್ಲ, will see, but ಒಂದು ದಿನದಲ್ಲಿ ಏನೋ ರೆಡಿ ಮಾಡ್ತೀವಿ, ಎರಡು ದಿನದಲ್ಲಿ ರೆಡಿ ಮಾಡ್ತೀವಿ ಅಂತ. So in two days we form the outline of the script for this movie. ಎರಡೇ ದಿನದಲ್ಲಿ ಸ್ಕ್ರಿಪ್ಟಿಗೆ ಬೇಕಾಗಿರುವ ಆ ಒಂದು, ಯಾಕಂದರೆ what are the social evils, ಸಮಾಜದಲ್ಲಿ ಇರುವ ಕೆಡುಕುಗಳು ಯಾವುದು ಅಂತ ಪಟ್ಟಿನಲ್ಲಿ ನೋಡುವಾಗ we first saw drugs as one of the reason. ಸೆಕೆಂಡ್ನಲ್ಲಿ ಇದು ಒಂದು ದೊಡ್ಡದಾಗಿ ಪ್ರಾಬ್ಲಮ್ ಪ್ರಾಬ್ಲಮ್ ಇದೆ, ಅದೇ ಅಷ್ಟು ಇದ್ರ ಬಗ್ಗೆ ಯಾರು ಅಷ್ಟು ಚರ್ಚೆ ಮಾಡ್ತಿಲ್ಲ, ಇದ್ರ ಬಗ್ಗೆ ಅಷ್ಟು ಮಾಹಿತಿ ಎಲ್ಲರಿಗೂ ಇಲ್ಲ ಅಂತ. ಸೊ ಟೋಟಲ್ ರಿಸರ್ಚ್ ಮಾಡಿದ್ದೀವಿ, ಕಂಪ್ಲೀಟ್ ರಿಸರ್ಚ್. ಅಂದರೆ ಈ ಮೂವಿ ನೋಡಿದ್ರೆ I I hope I hope that the Supreme Court judge ಅವರು ಇದನ್ನು ನೋಡಬೇಕು. ಇದರಿಂದ ಅವರಿಗೆ ಗೊತ್ತಿರೋದೇ ನಾವು ಇದರಲ್ಲಿ ಹೇಳ್ಕೊಳ್ತಾ ಇದ್ವಿ. It's not something which he doesn't know. So ಇದರ ಪ್ರಭಾವ ಎಲ್ಲಿವರೆಗೂ ಆಗುತ್ತೆ ಹೋಗುತ್ತೆ ಅಂದರೆ it might impact the whole of India. So that's the vision. Vision ಏನು, ಮನೋರಂಜನೆ ಅಂತೂ ಇದೆ. ನಿಮ್ಗೆ ನೀವು ಕೇಳ್ದಂಗೆ ಮ್ಯೂಸಿಕ್ ಅಂತೂ ಚೆನ್ನಾಗಿ ಮಾಡಿದ್ವಿ, ಡೈಲಾಗ್ಗಳು ಅಂತೂ ಸಾಲಿಡ್ ಆಗಿದೆ. ಮೂವಿನಲ್ಲಿ ಸೂಪರ್ ಹೀರೋ ಯಾರಂದ್ರೆ ಡೈಲಾಗ್. ಮೂವಿನಲ್ಲಿ ಸೂಪರ್ ಹೀರೋ is dialogue ಅಂತ. ಯಾಕಂದ್ರೆ ಇದು ನಾನು ಹೇಳೋದಿಲ್ಲ, ಯಾರ್ಯಾರು ಮೂವಿ ನೋಡಿದಾರೋ ಅವರು ಆಲ್ರೆಡಿ ಇದರ ಬಗ್ಗೆ ಅವ್ರು ಕೊಟ್ಟಿರೋ ಒಂದು, ಯಾಕಂದ್ರೆ ಮೂವಿನಲ್ಲಿ ಡೈಲಾಗ್ ಪ್ಯಾಕ್ಡ್ ಆಗಿದೆ ಅಂತ ಒಂದು ಮಾಹಿತಿ ಕೊಟ್ಟಿದ್ದಾರೆ. Yes sir.
ಈ ರಮ್ಮಿ ಆ್ಯಡ್ ನೋಡಿ ಸಬ್ಜೆಕ್ಟ್ ಒಪ್ಕೊಯ್ತಾ ಅಂತ ನನಗೊಂದು.
ಹೌದು, ರಮ್ಮಿ ಆ್ಯಡ್ಗಳು ಜಾಸ್ತಿ ನಡೀತಿದೆ.
ಅಲ್ವಾ?
ಹೌದು, ಜಾಸ್ತಿ.
ಆ್ಯಡ್ಸ್ ಹಾಕುತ್ತೆ ಚಾನಲ್ ಆ್ಯಡ್ಸ್ ತುಂಬ.
ಹೌದು, ಆನ್ಲೈನ್ ಆ್ಯಡ್ಗಳು ಜಾಸ್ತಿ ಆಗ್ತಿದೆ ನೋಡಿ. ನಾನು ನೀವು ಒಂದು ವೇಳೆ ಯೂಟ್ಯೂಬ್ನಲ್ಲಿ ಭಗವದ್ಗೀತಾ ಕೇಳೋಕ್ಕೆ ಸುಖಬೋಧಾನಂದ ಸ್ವಾಮಿ ಅವರನ್ನು ನೀವು ಕೇಳ್ಬೋದು, ಇಲ್ಲ ಬೇರೆ ಯಾರು ಯಾರ್ದೋ ಒಂದು ಭಾಷಣ ಕೇಳಬೇಕಂತ ನೀವು ಆನ್ ಮಾಡ್ತೀರಾ. ಬಟ್ ಆನ್ ಮಾಡಿದ ತಕ್ಷಣ ಫಸ್ಟ್ ಅಡ್ವರ್ಟೈಸ್ಮೆಂಟು ಈ ರಮ್ಮಿ ಆನ್ಲೈನ್ ಗೇಮ್ ಬರ್ತಿದೆ. ಸೊ ಇದರಲ್ಲಿ ಏನಾಗುತ್ತೆ, ಫಸ್ಟು ನೋಡ್ತಾ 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 ಏನಾಗುತ್ತೆ, ರೂಢೀಕರಣ ಆಗುವಾಗ ನಾವು ಅದನ್ನು ಏನು ತಪ್ಪಂತಾನೆ ಅನ್ಸಲ್ಲ, ತಪ್ಪಂತಾನೆ ಅನ್ಸಲ್ಲ. ಬಟ್ ಏನಾಗ್ತಿದೆ, ಇದರಿಂದ ಪರಿಣಾಮಗಳು ಏನು, ಎಷ್ಟು ಜನರು ಅಮಾಯಕರು ಇದಕ್ಕೆ ಬೀಳ್ತಾ ಇದ್ದಾರೆ, ಅದೆಲ್ಲ ನಾವು ಸ್ವಲ್ಪ ರಿಸರ್ಚ್ ಮಾಡಿದ್ರೆ ಬಹಳಷ್ಟು ವಿಚಾರಗಳು ಗೊತ್ತಾಗುತ್ತೆ. ನಿಮ್ಮ ಫ್ಯಾಮಿಲಿನಲ್ಲಿನೇ ಗೊತ್ತಾಗುತ್ತೆ, ನಿಮ್ಮ ಕೊಲೀಗ್ಸ್ನಲ್ಲಿ ಗೊತ್ತಾಗುತ್ತೆ, ನಿಮ್ಮ ರೋಡ್ನಲ್ಲಿ ಇರೋರು ಅನೇಕರು. ಬಟ್ ಈ ಮೂವಿನಲ್ಲಿ ಏನು ತೋರಿಸ್ಕೊಳ್ತಿದೀವಿ ಅಂತ ಆ ಒಂದು ಟೋಟಲ್ ಸ್ಕ್ರಿಪ್ಟ್ ಅಂತೂ ನಾವಿಲ್ಲಿ ಬಿಡ ಬಿಡೋಕ್ಕಾಗೋದಿಲ್ಲ. But one thing I can tell you, celebrities ಸೆಲೆಬ್ರಿಟೀಸ್ಗಳ ಜವಾಬ್ದಾರಿಗಳು ಏನು ಅದನ್ನು ಜ್ಞಾಪಿಸ್ಕೊಳ್ಳುವ ರೀತಿಯಲ್ಲಿ ಈ ಮೂವಿ ಇರುತ್ತೆ. The main focus is not what happens.
The main focus is not about okay ಇದರಿಂದ ಇವರು ಸಾಲ ಮಾಡ್ಕೊಳ್ತಾರೆ, ಇವರು ಇವರು ಕಷ್ಟಪಡ್ತಿದ್ದಾರೆ, ಅದಿಲ್ಲ ಈ ಮೂವಿನಲ್ಲಿ ತೋರಿಸ್ಕೊಳ್ಳೋದು. ಈ ಮೂವಿನಲ್ಲಿ ಇಂಟೆಲೆಕ್ಚುಯಲ್ ಡಿಸ್ಕಷನ್ ಇರೋದೇ ಸೆಲೆಬ್ರಿಟಿಗಳು ಎಷ್ಟು ಮಟ್ಟಿಗೆ ಇದನ್ನು ಪ್ರಮೋಟ್ ಮಾಡೋಕ್ಕಾಗತ್ತೆ, ಅದರಿಂದ ಏನು ಇಂಪಾರ್ಟೆಂಟ್ ಆಗುತ್ತೆ, ಅದು ಸರಿನೋ ತಪ್ಪೋ ಅಂತ ಈ ವಿಚಾರ ಡಿಸ್ಕಷನ್ ಆಗುತ್ತೆ.
ಇದರಿಂದ ಏನು ಇಂಪ್ಯಾಕ್ಟ್ ಆಗುತ್ತೆ?
ಲೀಗಲ್ ಪಾಯಿಂಟ್ ಜೊತೆಗೆ ಡಿಸ್ಕಷನ್ ಆಗುತ್ತೆ. ಎಲ್ಲಿನೂ ಕೂಡ ಎಲ್ಲೂ ಕಾಂಪ್ರಮೈಸ್ ಮಾಡ್ಕೊಂಡಿಲ್ಲ based on the legalities. So that's all.
ನಿಮ್ಮ ನಿಮ್ಮ ಒಂದು ರಿಸರ್ಚ್ ಪ್ರಕಾರ ಈ ಆನ್ಲೈನ್ ಗೇಮಿಂಗಲ್ಲಿ what is the percentage involved actually, what is the money involved totally? ಏನಾದ್ರು ಮಾಡಿದ್ದೀರಾ?
ಮತ್ತು ಡೇಟಾ ನೀವು ಎಲ್ಲಿ ಕಲೆಕ್ಟ್ ಮಾಡಿದ್ರಿ? ಅಂದರೆ ಅಂದರೆ ಅದಕ್ಕೆ ಯಾವುದಾದ್ರು ಸ್ಟಡೀಸ್ ಇದೆಯಾ ಅಥವಾ ರಿಸರ್ಚ್ ಇದೆಯಾ? ಅದು ನೀವು ಹೇಗೆ ಇದು ಮಾಡಿದ್ರಿ?
ಸರ್, ನಾನು ಒಂದು I am a law student at the moment and ನೀವು ಕೇಳಿದ್ರಿಂದ ನಾನು ನಿಮಗೆ ಹೇಳಬೇಕಾಗಿರತ್ತೆ. ಫಸ್ಟು ನಾನು ಸೆನ್ಸರ್ ಬೋರ್ಡ್ ಹೋದ ತಕ್ಷಣ ಇದೇ ರೀತಿ ಪ್ರಶ್ನೆ ಮಾಡಿದ್ರು. ಫಸ್ಟ್ ಪ್ರಶ್ನೆ ಮಾಡಿದ್ರು ಏನಂದರೆ, ನೀವು ಏನಕ್ಕೆ ಈ ಮೂವಿ ಮಾಡಿದ್ರಿ ಅಂತ ಕೇಳಿದ್ರು. Because ಎಲ್ಲರೂ ಮೂವಿ ಮಾಡೋದು ಬೇರೆ ಬೇರೆ ವಿಚಾರಗಳಿದೆ ಅಲ್ಲ, ನೀವು ಏನಕ್ಕೆ ಇದರಲ್ಲಿ ಏನಕ್ಕೆ ನಂಬಿಕೆ, ಇದರಲ್ಲಿ ಕಮರ್ಷಿಯಲ್ ಆಸ್ಪೆಕ್ಟ್ನಲ್ಲಿ ನೀವು ಗೆಲ್ತಿರಂತ ಏನು ನಂಬಿಕೆ ಇರುತ್ತೆ ಅಂತ ಒಂದು ಡೌಟ್ ಒಂದಿಗೆ ಅವ್ರು ಪ್ರಶ್ನೆ ಮಾಡಿದೆ, ಇದು ಏನಕ್ಕೆ ನೀವು ಮೂವಿ ಮಾಡಿದ್ರಂತ. ನೆಕ್ಸ್ಟ್ ಪ್ರಶ್ನೆ ಏನು ಮಾಡಿದ್ರೆ ಅದಕ್ಕೆ ಉತ್ತರ ನಾನು ಕೊಟ್ಟೆ, ಅದು ತುಂಬ ಲಾಂಗ್ ಆಗುತ್ತೆ ಬೇಡ. ಎರಡನೇ ಪ್ರಶ್ನೆ ಅವ್ರು ಕೇಳಿದ್ದು, ನಿಮ್ಮ ಎಜುಕೇಷನ್ ಕ್ವಾಲಿಫಿಕೇಷನ್ ಏನಂತ. So that is the second question they asked. So I am a research analyst basically. ನಾನು ಪ್ಯಾನಲ್ ಡಿಸ್ಕಷನಲ್ಲಿ ಹೋಗ್ಬೇಕಾದ್ರೆ ಟೋಟಲ್ ರಿಸರ್ಚ್ ಮಾಡ್ಕೊಂಡು ಹೋಗ್ತೀನಿ. ಅದರ ಅನುಭವ ರಾಘವ್ ಸೂರ್ಯ ಅವರು ಹೇಳ್ಕೊಳ್ತಾರೆ. I am B B M graduate, business management. ಅದರ ನಂತರ I am M S C psychotherapy ಮುಗಿಸಿದ್ದೀನಿ, ಮತ್ತು M A in Islamic studies ಮುಗಿಸಿ ಮುಗಿಸಿದ್ದೀನಿ. ಆ್ಯಂಡ್ ಅಟ್ the next ನಂದು ಬುಕ್ ಒಂದು ರಿಲೀಸ್ ಅಂದರೆ ಆಥರ್ ಮಾಡಿರೋದು ಕಿಂಡಲ್ನಲ್ಲಿ. ಇವಾಗ ಲಾ ಮಾಡ್ತಿದ್ದೀನಿ. I am second year student in law. ಕಿಂಡಲ್ನಲ್ಲಿ ನಂದು ಅಮೆಝಾನ್ ಕಿಂಡಲ್ನಲ್ಲಿ ನಂದು book In the Name of Cow and Indian Narrative ಇವತ್ತವರೆಗೂ five star rating, five star rating and yes sir, ಅಮೆಝಾನಲ್ಲಿ ಮತ್ತು ಫ್ಲಿಪ್ಕಾರ್ಟ್ನಲ್ಲಿ ನೀವು ನೋಡ್ಬೋದು Umar Sharif In the Name of Cow ಅಂತ ಪುಸ್ತಕ ಫೈವ್ ಸ್ಟಾರ್ ರೇಟಿಂಗ್ ಇವತ್ತವರೆಗಿದೆ. ನನಗೆ from abroad I receive calls from abroad, ಅಲ್ಲಿಂದ ಇಂಟರ್ವ್ಯೂ ಮಾಡಿದ್ದಾರೆ, ಹೆಂಗೆ ರಿಸರ್ಚ್ ಮಾಡಿದ್ರಿ, what did you do. So research ಮಾಡಬೇಕಂತ ಒಂದು ಉದ್ದೇಶ ಇದ್ದರೆ ಸಂಶೋಧಕರಿಗೆ ಅಲ್ಲಿ ಎಲ್ಲೂ ಹೋಗಿ ಹಿಡಿಬೇಕಂತ ಅವರು ನಿರ್ಧಾರ ಮಾಡ್ತಾರೆ. There are many platforms, personal interactions, personal interactions, primary sources, secondary sources ಎಲ್ಲವನ್ನೂ ಟೋಟಲ್ ಆಗಿ ಪರಿಶೀಲಿಸಿ ನಾವು ಈ ಮೂವಿಯನ್ನು ರೆಕಾರ್ಡ್ ಆಗಿ ಕೊಡ್ತಿದ್ವಿ. ಸೊ ಇದರಲ್ಲಿ ಸ್ಕ್ರಿಪ್ಟ್ ಇದೆಲ್ಲ, script will tell what has gone through in producing the script ಅಂತ. ನೋಡಿ, ನೀವೊಂದು ಒಂದೇ ಅರಮನೆ ಒಂದು ಕಟ್ಬಿಡ್ತೀರಿ, ಆಮೇಲೆ ಅದ್ರ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ how did you become an architect ಅಂತ ಕೇಳೋಕ್ಕಿಂತ, ಏ ಯಾರಪ್ಪ ಇವನು ಮಾಡಿರೋನು, ಇವನ ಯಾರಂತ ಹುಡುಕು ಅಂತ ಹುಡುಕ್ತಾರಲ್ಲ, ಅದೇ ರೀತಿಯಲ್ಲಿನೇ ಇದನ್ನ ನೋಡಿದ ಮೇಲೆ ಇವರು ಯಾರಂತ ಗೊತ್ತಾಗಬೇಕಾಗಿರುತ್ತೆ.
ಸೊ ಇವ್ರು ಯಾರಂದ್ರೆ ನಾನಂತಿಲ್ಲ, ಇವರು ಸ್ಕ್ರಿಪ್ಟ್ ಬರೆಯೋರು. ಅಂದ್ರೆ ಆ ಟೈಮ್ನಲ್ಲಿ ನೋಡಿ, ನೀವು ಮಾಧ್ಯಮದಲ್ಲಿ ಇದ್ದೀರಾ, ನಾವು ಎಷ್ಟೇ ಪ್ರಯತ್ನ ಮಾಡಿದ್ರು ಒಂದೊಂದು ಟೈಮ್ನಲ್ಲಿ ಒಂದು ಲೈನ್ ಕೂಡ ಬರೆಯೋಕ್ಕಾಗಲ್ಲ ಅಲ್ಲ. ಸೊ ನಮ್ಮ ಶಕ್ತಿ ಇಲ್ಲ ಇಲ್ಲಿ. There is some some source to help us and guide us. So ನಾವು ಪ್ರಯತ್ನ ಮಾಡ್ತೀವಿ, ಆ ಟೈಮ್ನಲ್ಲಿ ಬರೋದೇ ನಮಗೆ ಜ್ಞಾನ ಅಷ್ಟೇ. So I am not trying to boast myself, but the thing is ಆ ಟೈಮ್ನಲ್ಲಿ ಅದು ಅಷ್ಟು ರಿಸರ್ಚ್ ಮಾಡಲಾಗಿದೆ. I will not disappoint any one of you. By the way, this movie is the people's movie. ನನಗೆ ಕಮರ್ಷಿಯಲ್ ವಿಕ್ಟ್ರಿ ಅನ್ನೋದು ಸೆಕೆಂಡ್ರಿ, ಪ್ರೈಮರಿ ವಿಕ್ಟ್ರಿ ಈ ಮೂವಿ ನಮ್ಮ ಜನರಿಗೋಸ್ಕರ ಬಂದಿದೆ, ನಮ್ಮ ಜನರಿಗೋಸ್ಕರ ನಾನು ಕೊಡಬೇಕಾಗಿದೆ, ಅವ್ರಿಗೋಸ್ಕರ ನಾನು ಗಿಫ್ಟು ಅಂಥದ್ದೇ ನಾನು ಮನಸ್ಸಲ್ಲಿ ಇಟ್ಕೊಂಡು ಈ ಮೂವಿಯನ್ನು ಮಾಡಿದ್ದೀನಿ.
ಎಲ್ರಿಗೂ ನಮಸ್ಕಾರ. ಆ, ನನ್ನ ಇದು ಒಂಬತ್ತನೇ ಸಿನಿಮಾ. ಯೂಶಲಿ ಕಮರ್ಷಿಯಲ್ ಸಿನಿಮಾ ಮಾಡಿದ್ದೀನಿ, ಹೀರೋ ಆಗಿ ವಿಲನ್ ಆಗಿ ಎಲ್ಲ ಮಾಡಿದ್ದೀನಿ. ಬಟ್ ಈ ಸಿನಿಮಾನ ಸರ್ ಬಂದು ಕತೆ ಸಿಕ್ಕಿದಾಗ, ಕತೆ ಹೇಳಿದಾಗ ನನಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಫಸ್ಟ್ ಆಫ್ ಆಲ್ ತುಂಬ ಸೆಟಲ್ಡ್ ಕ್ಯಾರೆಕ್ಟ್ರು. ಆಮೇಲೆ ಒಂದು ಅಡ್ವೊಕೇಟ್ ಆಗಿ, ಸೀನಿಯರ್ ಅಡ್ವೊಕೇಟ್ ಆಗಿ ನಾನು ಯಾವತ್ತೂ ಆ ಥರದೊಂದು ಇಂಟೆನ್ಸ್ ಪಾತ್ರ ಮಾಡಿರಲಿಲ್ಲ. ಸೊ ಅವ್ರು ಹೇಳಿದ ಮೇಲೆ ಸ್ವಲ್ಪ ರಿಸರ್ಚ್ ಮಾಡಿಕೊಂಡು ಕೋರ್ಟ್ಗೆ ಹೋಗಿ ಎಲ್ಲ ಲಾಯರ್ಗಳು ಯಾವ ಥರ ಡಿಬೇಟ್ ಮಾಡ್ತಾರೆ ಅನ್ನೋದೆಲ್ಲ ನೋಡಿ ಆಮೇಲೆ ಬಂದು ಆ್ಯಕ್ಟ್ ಮಾಡಿದಾಗ ಸರ್ ತುಂಬ ಖುಷಿ ಪಟ್ಟರು. ಅದೇ ರೀತಿ ಇಡೀ ಸಿನಿಮಾದಲ್ಲಿ ಒಂದು ಒಳ್ಳೆ ಕಾಸ್ಗೋಸ್ಕರ ಹೋರಾಡುವಂಥ ಒಬ್ಬ ಅಡ್ವೊಕೇಟ್ ಆಗಿ ಈ ಸಿನಿಮಾದಲ್ಲಿ ಮಾಡಿದ್ದೀನಿ.
ಆತ್ಮೀಯರೆಲ್ರಿಗೂ ನಮಸ್ಕಾರ. ಪ್ರಮುಖವಾಗಿ ನನ್ನ ವೃತ್ತಿ ಬಾಂಧವ ಸನ್ಮಿತ್ರರಿಗೆ, ಹಾಗೆಯೇ ನನ್ನ ಹಿತೈಷಿಗಳಿಗೆ, ನನ್ನ ಜೊತೆಗಿರುವಂತಹ ಪ್ರತಿಯೊಂದು ಒಳಿತನ್ನ ಬಯಸುವಂಥ ಶುಭ ಹಾರೈಕೆಗಳಿಗೋಸ್ಕರ ಬಂದಿರುವಂಥ ಎಲ್ಲರಿಗೂ ಮತ್ತೊಮ್ಮೆ ಈ ನಿಮ್ಮ ರಾಘವ ಸೂರ್ಯನ ನಮಸ್ಕಾರ. ಮೊದಲಿಗೆ ಒಂದು ರೀತಿ ಹೆಮ್ಮೆಯ ಕ್ಷಣ ಹೌದು, ಒಂದು ಸಣ್ಣ ಭಯ ಕೂಡ ಹೌದು. ಅಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ನಾನಿದ್ದೀನಿ ಅಂತ ಹೇಳ್ಬೋದು. ಯಾವಾಗಲೂ ಆ ಕಡೆ ಕುತ್ಕೊಂಡು ಬೇರೆಯವ್ರ ಪ್ರಶ್ನೆ ಕೇಳೋ ಒಂದು ವೃತ್ತಿಯಲ್ಲಿರುವಾಗ ವೇದಿಕೆ ಮೇಲಿದ್ದು ಒಂದು ಸಾಮಾಜಿಕ ಜವಾಬ್ದಾರಿ ಹೊತ್ತು ಮಾತನಾಡೋದಿದೆಯಲ್ಲ, ಅದು ಒಂದು ಸ್ವಲ್ಪ ವಿಭಿನ್ನ ಹೊಣೆಗಾರಿಕೆ ಅಂತ ನನಗನ್ಸುತ್ತೆ. ಪ್ರಶ್ನೆ ಮಾಡೋದಷ್ಟು ಸುಲಭ, ಅದಕ್ಕೆ ಉತ್ತರ ಕೊಡೋದು ಅಷ್ಟೇ ಸವಾಲುಗಳಿರುತ್ತವೆ ಅನ್ನೋದನ್ನ ಅರಿಯುವಂಥ, ಅರ್ಥ ಮಾಡ್ಕೊಳ್ಳುವಂಥ ಒಂದು ಹೊಸ ಅನುಭವಕ್ಕೆ ಸಾಕ್ಷಿ ಆಗ್ತಾ ಇದ್ದೀನಿ ಸದ್ಯದ ಈ ಸಂದರ್ಭದಲ್ಲಿ. ಈಗಾಗಲೇ ನಮ್ಮ ನಿರ್ದೇಶಕರು, ನಿರ್ಮಾಪಕರಾದಂಥ ಶ್ರೀಯುತ ಉಮರ್ ಶರೀಫ್ ಸರ್ ಎಲ್ಲ ವಿಚಾರವನ್ನ ಎಳೆ ಎಳೆಯಾಗಿ ಹೇಳಿದ್ದಾರೆ. ಈ ಸಿನಿಮಾ ಮಾಡಲಿಕ್ಕೆ ಪ್ರಮುಖವಾದ ಕಾರಣ ಅವರಲ್ಲಿರುವಂಥ ಸಾಮಾಜಿಕ ಕಳಕಳಿ, ಮುತುವರ್ಜಿ ಮತ್ತು ಅವರಲ್ಲಿ ಒಂದು ಯಾವುದೇ ಅಪೇಕ್ಷೆ ಇಲ್ಲದೆ ಒಂದು ಒಳಿತನ್ನು ಸಾರಬೇಕು ಅನ್ನೋ ಒಂದು ಎಳೆ ಇದೆಯಲ್ಲ, ಆ ಒಂದು ಮನದಾಳ ಇದೆಯಲ್ಲ, ಅದು ನನ್ನನ್ನು ಬಹಳ ಆಕರ್ಷಣೆ ಮಾಡ್ತು. ಬಹಳ ಎಂಟು ವರ್ಷಗಳಿಂದ ನಾವು ಚಿರಪರಿಚಿತರಾಗಿದ್ವಿ, ಒಳ್ಳೊಳ್ಳೆ ವಿಚಾರಗಳ ಬಗ್ಗೆ ಮಾತನಾಡ್ತಾ ಇದ್ವಿ. ಅದರ ಜೊತೆಗೆ ಅವರ ವ್ಯಕ್ತಿತ್ವ ಕೂಡ ಗೊತ್ತಾಗ್ತಾ ಬಂತು. ಇವ್ರು ಬಂದ್ರೆ ಬರೀ ಹಿಂದೂ ಮುಸಲ್ಮಾನ್ ಗಲಾಟೆ ಇದ್ರೆ ಮಾತ್ರ ಕರೆಸ್ತಿರ್ತೀವಿ ನಾವು ಯಾವಾಗ್ಲೂ ಸಹಜವಾಗಿ. ಆದ್ರೆ ಅದನ್ನು ಹೊರತುಪಡಿಸಿ ಏನೋ ಹೇಳಕ್ ಹೊರಟಿದಾರಲ್ಲ, ಅವರ ಆ ಮುಖ, ಆ ಉದ್ದೇಶ ಇಲ್ಲಿ ಎಲ್ರಿಗೂ ಪರಿಚಯ ಆಗ್ಬೇಕು ಅನ್ನೋ ಒಂದು ಇಂಗಿತ ಕೂಡ ನನ್ನಲ್ಲೂ ವ್ಯಕ್ತವಾಯಿತು. ಬೀಯಿಂಗ್ ಎ ಜರ್ನಲಿಸ್ಟ್ ನಾವು ಬರೀ ಚರ್ಚೆ ಮಾಡಿದ್ರೆ ಮಾತ್ರ ಸಾಕಾಗಲ್ಲ, ಇನ್ನಷ್ಟು ಜವಾಬ್ದಾರಿ ತೆಗೆದುಕೊಳ್ಬಹುದು ಈ ಮೂಲಕ. ಅವರು ಒಂದಿಷ್ಟೇನೋ ಪ್ರತಿಭೆ ಇದೆ ನಿಮ್ಮಲ್ಲಿ, ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು, ಉತ್ತೇಜಿಸ್ತಾ ಇದ್ರು. ಹಾಗಾಗಿ ನಮಗ್ ನಾವೇ ಹುರಿದುಂಬಿಸ್ಕೊಂಡು ಮಾಡಿದಂಥ ಒಂದು ಅದ್ಭುತವಾದಂಥ ಅನುಭವ ಕೊಟ್ಟಂತ ಒಂದು ಸಿನಿಮಾ ಅಂತ ಹೇಳ್ಬೋದು. ನಾಯಕ ನಟನಾಗಿ ಮೊದಲ ಸಿನಿಮಾ. ಇಲ್ಲಿ ಹೆಸರಿಗೇನೋ ಔಪಚಾರಿಕವಾಗಿ ಫಾರ್ಮಾಲಿಟೀಸ್ಗೋಸ್ಕರ ನಾಯಕ ನಟ ಅಂತ ಹೇಳ್ಕೊಳ್ಬೇಕು ಬಿಟ್ರೆ ಕಂಟೆಂಟ್ is the king. ಆ ಒಂದು ವಿಷಯ ಇದೆಯಲ್ಲ, ಅದೇ ನಿಜವಾದ ಹೀರೋ. ಹಾಗಾಗಿ ಈ ಸಿನಿಮಾ ಅತಿ ಹೆಚ್ಚು ಜನರಿಗೆ ತಲುಪಬೇಕು ಅನ್ನೋ ನಿಟ್ಟಿನಲ್ಲಿ ತಯಾರು ಮಾಡಿದಂಥ ಬಹಳ ನೀಟ್ ಚಿತ್ರ ಅಂತ ಹೇಳ್ತೀವಲ್ಲ, ಯಾವುದೇ ಅಬ್ಬರ, ಆಡಂಬರ, ಅತಿಯಾದ ಒಂದು ಏನು ಧಾಮ್ ಧೂಮ್ ಅನ್ನೋದೆಲ್ಲೂ ನೋಡದೆ ಸದಭಿರುಚಿಯ ಪ್ರಾಜ್ಞರಿಗೆ ಖಂಡಿತವಾಗ್ಲೂ ತಲುಪೇ ತಲುಪುತ್ತೆ. ಆ ಪ್ರಾಜ್ಞರು ಮತ್ತಷ್ಟು ಜನರಿಗೆ ತಲುಪಿಸ್ಬೇಕು ಅನ್ನೋ ಒಂದು ಮನವಿ, ಪ್ರಾರ್ಥನೆ ಈ ಮೂಲಕ ನಮ್ಮೆಲ್ಲರ ತಂಡದ ಪರವಾಗಿ ನಾನು ಮಾಡ್ತೇನೆ. ಈಗಾಗಲೇ ನಮ್ಮ ಎಲ್ಲರೂ ಯಾರು ಇಲ್ಲಿ ಅಪರಿಚಿತರು ಯಾರು ಇಲ್ಲ, ಎಲ್ಲ ಪರಿಚಿತರೇ. ನಮ್ಮ ಹಿರಿಯ ಹಿರಿಯರಾದಂಥ ರಂಗಕರ್ಮಿ, ಪತ್ರಕರ್ತರು ಅವರು ಕೂಡ ಒಂದಿಷ್ಟು ಸಲಹೆ ಸೂಚನೆ, ನಮಗೊಂದಿಷ್ಟು ತಾಲೀಮನ್ನ ಕೊಟ್ಟಿದ್ದಾರೆ. ಹಾಗಾಗಿ ಆರಂಭದಲ್ಲಿ ಅವರಿಂದನೇ ಈ ಸಿನಿಮಾ ಒಂದು ಏನು ಗತಿಯನ್ನ ತಲುಪ್ತು ಅಂತ ಹೇಳಬಹುದು. ಒಂದು ಉನ್ನತ ಹಾದಿಗೆ ಒಂದು ಅಡಿಪಾಯ ಹಾಕಿದ್ರು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅತಿಶಯೋಕ್ತಿ ಅಲ್ಲ. ಇನ್ನು ನಮ್ಮೂರ್ ಪಕ್ಕದವರು ಉಮೇಶ್ ಬಣಕಾರ್ ಅವರು, ಮೋಟೆಬೆನ್ನೂರು, ನಮ್ದು ಬ್ಯಾಡ್ಗಿ ಹತ್ರ ಹಳ್ಳಿ. ಅವರದು ಕೂಡ ಒಂದು ಒಳ್ಳೆಯ ಅವಿನಾಭಾವ ಸಂಬಂಧ, ಒಂದು ಹಾರ್ಮೋನಿ ಇದೆ, ಬಾಂಧವ್ಯ ಇದೆ. ಹಾಗಾಗಿ ಇಲ್ಲಿ ಎಲ್ಲರಿಗೂ ಇದು ನಮ್ ಚಿತ್ರ ಅನ್ನೋದಕ್ಕೆ ಪೂರಕವಾದಂತ ಬಹಳಷ್ಟು ಅಂಶಗಳಿದ್ದಾವೆ. ಇನ್ನು ಸೈಯದ್ ಇರ್ಫಾನ್ ಅವರು ಕೂಡ, ಅವರು ಒಬ್ಬ ಉದಯೋನ್ಮುಖ ನಾಯಕ ನಟ. ಆದ್ರೆ ನನಗೂ ಕೂಡ ಅವರು ಬಹಳ ಸಲಹೆ ಕೊಟ್ಟು ಹೀಗಿದ್ರೆ ಚೆನ್ನಾಗಿರುತ್ತೆ, ನನ್ನ ಇಮೇಜ್ ಹೇಗಿದ್ರೆ ಚೆನ್ನಾಗಿರುತ್ತೆ ಅನ್ನೋದನ್ನ ಅವರು ಕೂಡ ಕನಸನ್ನ ಕಂಡು ಅದರಲ್ಲೂ ಒಂದು ಹುರಿದುಂಬಿಸೋದಿದೆಯಲ್ಲ, ಈ ಅನುಭವ ಬಹುಶಃ ಎಲ್ರಿಗೂ ಸಿಗ್ಲಿಕ್ಕಿಲ್ವೇನೋ ಅನ್ನೋದು ನನ್ನ ಭಾವನೆ. ಅದು ನಂಗೆ ಇಲ್ಲಿ ಬಹಳ ಖುಷಿ ಕೊಡುತ್ತೆ. ಇನ್ನು ಸ್ನೇಹಾರಾವ್ ಇರ್ಬೋದು, ಅವರು ಅಷ್ಟೇ ಅಲ್ಲಿ ಸ್ಕ್ರಿಪ್ಟಿಂಗ್ ಮಾಡುವಾಗ ಎಲ್ ಎಲ್ಲ ರೀತಿಯ ಜವಾಬ್ದಾರಿ ನಿಭಾಯಿಸಿದ್ದಾರೆ. ಇನ್ನು ವಿನ್ಯಾ ಶೆಟ್ಟಿ ಅವರನ್ನು ಕೂಡ ನೀವು ನೋಡಿರ್ತೀರಿ ಸೀರಿಯಲ್ಗಳಲ್ಲಿ, ಅವ್ರದ್ದು ಬಹಳ ಪ್ರಮುಖವಾದ ಜವಾಬ್ದಾರಿ. ಇನ್ನು ಶ್ರೀಕರ್ ಸರ್ ಇರ್ಬೋದು. ಇನ್ನು ನನ್ನ ಇಲ್ಲಿ ಹೋಮ್ ಮಿನಿಸ್ಟರ್ ಕ್ಯಾರೆಕ್ಟರ್ ಮಾಡಿದ್ದಾರೆ ನಂದಿನಿ ಗೌಡ ಅವರು. ಸ್ಟಾರ್ ವೈಫ್ ಹೇಗಿರ್ಬೇಕು, ಹೇಗಿರ್ತಾರೆ, ಅವರು ಆಲೋಚನಾ ಲಹರಿ ಹೆಂಗಿರುತ್ತೆ, ಅದು ಕೂಡ ಬಹಳ ಇಂಪ್ಯಾಕ್ಟ್ ಮಾಡುವಂತ ಒಂದು ಆ, ಪಾತ್ರ. ಹೀಗಾಗಿ ನಮಗೆ ಬಹಳ ಖುಷಿ ಕೊಟ್ಟಂತ ಚಿತ್ರ. ಇನ್ನು ಸಿನಿಮಾದಲ್ಲಿ ಹೇಗೆ ಇರಬೇಕು, ಆಕ್ಚುಲಿ ನಾವು ಆಫ್ the record ತುಂಬಾ ಜೋವಿಯಲ್ ಕ್ಯಾರೆಕ್ಟರ್, ಆದ್ರೆ ಆ ಸಿನಿಮಾದಲ್ಲಿ ಒಂದು ಗಾಂಭೀರ್ಯತೆ, ಒಂದು ಆಟಿಟ್ಯೂಡ್ ಕ್ಯಾರಿ ಮಾಡುವಂತ ರೋಲ್ ಬೇಕಾಗತ್ತೆ. ಹಾಗಾಗಿ ನಿರ್ದೇಶಕರು ಪಾಪ ಕಷ್ಟಪಟ್ಟಿದ್ದಾರೆ, ಇಲ್ಲ ಅಂತ ಹೇಳೋಂಗಿಲ್ಲ. <laughs> ನಮ್ಮ ನಮ್ಮನ್ನ ತಳಬದಿಗೆ ತರ್ಬೇಕಲ್ಲ. ಅಲ್ಲ, ಅಕ್ಷರಶಃ ಒಂದು ಕುಟುಂಬ ಫ್ರೆಂಡ್ಲಿ ಆಗಿರುವಂತ ನೇಚರ್, ಒಂದು ಆತ್ಮೀಯವಾದಂತಹ ಒಂದು ವಾತಾವರಣ ಕ್ರಿಯೇಟ್ ಮಾಡಿದ್ರೆ we can do wonders ಅನ್ನೋದನ್ನ ಆ, ಬಿತ್- ಒಂದು ಆ ಬೀಜ ಬಿತ್ತಿದಂತಹ ಒಂದು ಚಿತ್ರತಂಡ ಅಂತ ಹೇಳ್ಬೋದು. ಹೀಗಾಗಿ ಆ, ಇನ್ನಷ್ಟು ಒಳ್ಳೆಯ ಸದಭಿರುಚಿಯ ಚಿತ್ರಗಳು ಆ, ಅವ್ರ ಮೂಲಕ ಬರಲಿ, ಅದರಲ್ಲಿ ನಮ್ಮನ್ನ ಲೀಡ್ ರೋಲ್ ಆಗಿ ಹಾಕೊಳ್ಳಿ <laughs> ಅಂತ ಈ ಮೂಲಕ ಆ, ಸವಿನಯ ಆ, ಪ್ರಾರ್ಥನೆ ಮತ್ತು ಹಕ್ಕೊತ್ತಾಯ. Thank you very much. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸ್ನೇಹರಾವ್. ನಂದು ಇದು ಮೊದಲನೇ ಚಲನಚಿತ್ರ. ಆ, ಚಿಕ್ಕವಳಿಂದಾನೂ ಆಸೆ ಇತ್ತು ಆ್ಯಕ್ಟಿಂಗ್ ಮಾಡಬೇಕು ಅಂತ, ಅದಕ್ಕೆ ಸಮಯ ಬಂದಿರಲಿಲ್ಲ ಅನಿಸುತ್ತೆ. ಸೊ ಈ ಚಿತ್ರದ ಮುಖಾಂತರ ನನಗೊಂದು ಒಳ್ಳೆ ಆಪರ್ಚುನಿಟಿ ಸಿಕ್ತು. ನನಗೆ ಆ, ಚಲನಚಿತ್ರಕ್ಕೆ ಇಂಟ್ರೊಡ್ಯೂಸ್ ಮಾಡಿದವರು ನನ್ನ ಬಾಲ್ಯ ಸ್ನೇಹಿತನಾದ ಸೈಯದ್ ಇರ್ಫಾನ್ ಅವರು. ಅವರು ನನಗೆ ಉಮರ್ ಶರೀಫ್ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಕೊಟ್ರು. ಅವ್ರನ್ನ ಅವ್ರ ಜೊತೆ ಮಾತಾಡಿದಾಗಲೇ ಗೊತ್ತಾಗಿದ್ದು ಅವರ ಆಲೋಚನೆಗಳು ಎಷ್ಟು ತುಂಬ ಚೆನ್ನಾಗಿದೆ, ಅವರ ಮೆಸೇಜಿಂಗ್ ಹೇಗಿದೆ. ಈ ಚಲನಚಿತ್ರದಲ್ಲಿ ಹೇಳಬೇಕಂದ್ರೆ ಪ್ರತಿ ಒಂದು ಪಾತ್ರದಲ್ಲೂ ಒಂದು ಮೆಸೇಜ್ ಇದೆ. ಯಾವುದೇ ಪಾತ್ರನೂ ತೆಗೆಯಂಗಿಲ್ಲ, ಪ್ರತಿಯೊಂದು ಪಾತ್ರದಲ್ಲೂ ಮೆಸೇಜ್ ಇದೆ. ಆ, ನನ್ನ ಪಾತ್ರ ಬಂದು ಅಡ್ವೊಕೇಟ್ ಪಾತ್ರ ಮಾಡ್ತಾ ಇದ್ದೀನಿ, ಅಡ್ವೊಕೇಟ್ ಚಾರುಲತಾ ಅಂತ. ಆ, ಈ ಚಿತ್ರದ ಮುಖಾಂತರ ಫೆಮಿನಿಸಮ್ ಅನ್ನೋ ಪದದ ಅರ್ಥ ಇವಾಗ ಸುಮಾರು ಬೇರೆ ಥರ ಆಗಿದೆ. ಅದರದ್ದು ಏನು ನಿಜವಾದ ಅರ್ಥ ಅಂತಲೂ ತೋರಿಸ್ಕೊಟ್ಟು ಒಂದು ಬೋಲ್ಡ್ ಕ್ಯಾರೆಕ್ಟರ್ ಆಗಿ ಈ ಚಿತ್ರದಲ್ಲಿ ಪಾತ್ರ ನಿರ್ವಹಿಸ್ತಾ ಇದ್ದೀನಿ. ಸೊ ನಿಮ್ದೆಲ್ಲ ಸಪೋರ್ಟ್, ಮೀಡಿಯಾದವ್ರ ಸಪೋರ್ಟ್, ಪ್ರೆಸ್ನವ್ರ ಸಪೋರ್ಟ್ ನಮ್ಮ ಮೇಲೆ ಸದಾ ಇರಲಿ. ಇದು ಮೊದಲನೇ ಪ್ರಯತ್ನ ನನ್ನದು, ಚಲನಚಿತ್ರದ್ದು ಆಗಿರ್ಬೋದು. ಹಾಗೆ ಆ, ನಿಮ್ಮ ಸಪೋರ್ಟ್, ಆಶೀರ್ವಾದ ಯಾವಾಗಲೂ ನಮ್ಮ ಮೇಲೆ ಸದಾ ಇರಲಿ ಅಂತ ಆಶಿಸ್ತೀನಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇಲ್ಲಿ ಆಗಮಿಸಿರುವಂತಹ ಮಾಧ್ಯಮ ಮಿತ್ರರಿಗೆ ನನ್ನ ಧನ್ಯವಾದಗಳು. ಆ, ನನ್ನ ಪರಿಚಯ, ನನ್ನ ಹೆಸರು ವಿನ್ಯಾ ಶೆಟ್ಟಿ. ನಾನು I'm from Mangalore. ಈ ಚಿತ್ರದಲ್ಲಿ ನಾನು ಗೌರಿ ಪಾತ್ರವನ್ನು ನಿರ್ವಹಿಸ್ತಾ ಇದ್ದೀನಿ. ತುಂಬ ಇಷ್ಟಪಟ್ಟು ಮಾಡಿರುವಂತಹ ಪಾತ್ರ. ನನ್ನ ಮೇಲೆ ನಂಬಿಕೆ ಇಟ್ಟು ಈ ಪಾತ್ರ ನಾನು ಕೊಟ್ಟಿರುವಂತಹ ನಮ್ಮ ಡೈರೆಕ್ಟರ್ ಶರೀಫ್ ಸರ್ಗೆ ಹೃತ್ಪೂರ್ವಕ ಧನ್ಯವಾದಗಳು ಸರ್. ನಿಜವಾಗ್ಲೂ ತುಂಬ ಇಷ್ಟಪಟ್ಟು ಮಾಡಿರುವಂತಹ ಪಾತ್ರ. ನಿಮ್ಗೆ ಗೊತ್ತಿರುವಂಗೆ ಇದೇ ತಿಂಗಳು ಇಪ್ಪತ್ತರಂದು ರಿಲೀಸ್ ಆಗ್ತಿದೆ. ನಿಮ್ಮೆಲ್ಲರ ಆಶೀರ್ವಾದ, ಎಸ್ಪೆಷಲಿ ಮೀಡಿಯಾದವರ ಆಶೀರ್ವಾದ ನಮ್ಮ ಮೇಲೆ ಇರಬೇಕು. ಆಮೇಲೆ.
Gauri, she is a strong independent woman. ಒಂದು ಹುಡುಗಿ ಮನಸ್ಸು ಮಾಡಿದ್ರೆ, ಒಂದು ಹೆಣ್ಣು ಮನಸ್ಸು ಮಾಡಿದ್ರೆ ಸಮಾಜದಲ್ಲಿ ಯಾವುದೇ ಥರ ತೊಂದರೆ ಬಂದರೂ ಅದನ್ನು ಹೇಗೆ ಅವಳು ನಿಭಾಯಿಸ್ಕೊಂಡು ಹೋಗ್ತಾಳೆ, ಯಾರ ಮೇಲೂ ಡಿಪೆಂಡ್ ಆಗದೆ ಇರೋಣಂತ ಒಂದು ಇಂಡಿಪೆಂಡೆಂಟ್ ವುಮೆನ್ ಬಗ್ಗೆ ಮಾತಾಡಿರೋ ಒಂದು ಚಿತ್ರ. ನಿಮ್ಮೆಲ್ಲರ ಆಶೀರ್ವಾದವನ್ನು ಬಯಸ್ತೀನಿ. Thank you.